ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮತ್ತೊಂದು ಪ್ರಮುಖ ದೇಶದಲ್ಲಿ ಸರ್ವಾಧಿಕಾರಿಯ ಸುದೀರ್ಘ ಆಡಳಿತ ಕೊನೆಗೊಂಡಿದೆ. ಕೇವಲ ಆತ ಮಾತ್ರ ಆಡಳಿತ ನಡೆಸಿದ್ದಲ್ಲ, ಹೆಚ್ಚು ಕಡಿಮೆ 54 ವರ್ಷದಿಂದ ಆತನ ಕುಟುಂಬವೇ ಅಲ್ಲಿ ಆಡಳಿತ ನಡೆಸಿದ್ದು, ಆತನ ಕುಟುಂಬ ಹೇಳಿದ್ದೇ ಅಲ್ಲಿ ನಡೀತಾ ಇದ್ದಿದ್ದು, ಇಡೀ ದೇಶವನ್ನ ಆತನ ಕುಟುಂಬ ಕಂಟ್ರೋಲ್ನಲ್ಲಿ ಇಟ್ಕೊಂಡಿತ್ತು. ಕೊನೆಗೂ ಸಹಿಸಿಕೊಳ್ಳುವಷ್ಟು ದಿನಗಳ ಕಾಲ ಸಹಿಸಿಕೊಂಡು ಕೊನೆಗೆ ನಾಗರಿಕರು ತಮ್ಮ ದಂಗೆಯನ್ನ ಶುರು ಮಾಡ್ತಾರೆ ಅಥವಾ ಹೋರಾಟವನ್ನ ಆರಂಭಿಸ್ತಾರೆ. ಹೆಚ್ಚು ಕಡಿಮೆ 14 ವರ್ಷಗಳಿಂದ ನಿರಂತರವಾದಂತಹ ಹೋರಾಟವನ್ನ ಮಾಡ್ತಾ ಇದ್ರು. ಲಕ್ಷಾಂತರ ಮಂದಿ ಆ ಹೋರಾಟದಲ್ಲಿ ಪ್ರಾಣವನ್ನ ಕಳ್ಕೊಂಡಿದ್ರು. ಕೊನೆಗೂ ನಾಗರಿಕರ ಆ ದಂಗೆ ಯಶಸ್ಸನ್ನ ಕಂಡಿದೆ. ಹೀಗಾಗಿ ನಾಗರಿಕರಿಗೆ ಸಿಕ್ಕಂತ ಸ್ವಾತಂತ್ರ್ಯ ಎನ್ನುವ ರೀತಿಯಲ್ಲಿ ವಿಶ್ಲೇಷಣೆಯನ್ನ ಮಾಡಲಾಗ್ತಾ ಇದೆ. ಮತ್ತೊಂದು ಕಡೆಯಿಂದ ಆ ಸರ್ವಾಧಿಕಾರಿ ಇದೀಗ ದೇಶವನ್ನೇ ಬಿಟ್ಟು ಓಡಿ ಹೋಗಿದ್ದಾನೆ. ಜನ ಅಟ್ಟಾಡಿಸ್ಕೊಂಡು ಹೋಗಿ ಆತನನ್ನ ಓಡಿಸಿದ್ರು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾವ ದೇಶ, ಅಲ್ಲಿ ಏನಾಗಿತ್ತು, ಒಂದಷ್ಟು ಇಂಟ್ರೆಸ್ಟಿಂಗ್ ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ಆ ದೇಶದ ಈ ಹೋರಾಟ ಗಮನ ಸೆಳೆಯೋದಕ್ಕೆ ಕಾರಣ ಒಂದು ಸರ್ವಾಧಿಕಾರಿಯ ಆಡಳಿತ ಅಂತ್ಯ ಆಯಿತು ಅಂತ ಹೇಳಿ, ಮತ್ತೊಂದು ಈ ಹೋರಾಟ ಆರಂಭ ಆಗಿದ್ದು ಹೇಗೆ ಗೊತ್ತಾ? ಈ ಶಾಲಾ ವಿದ್ಯಾರ್ಥಿಗಳಿಂದ. ನಂಬೋದಿಕ್ಕೆ ಬಹಳ ಕಷ್ಟ ಆದರೂ ನಾವೆಲ್ಲರೂ ಕೂಡ ನಂಬಲೇಬೇಕು. ಏನು ಎತ್ತ ಆ ಡೀಟೇಲ್ ಅನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ ಹಿಂದೆ ಶ್ರೀಲಂಕಾದಲ್ಲಿ ಇತ್ತೀಚೆಗೆ ನಡೆದಂತ ಆ ಹೋರಾಟ, ಅಂತರ್ಯುದ್ಧ ನಾವೆಲ್ಲರೂ ಕೂಡ ಗಮನಿಸಿದ್ವಿ. ಅದಾದ ಬಳಿಕ ಬಾಂಗ್ಲಾದೇಶದಲ್ಲೂ ಕೂಡ ಅಂಥದ್ದೇ ಅಂತರ್ಯುದ್ಧ ಆರಂಭ ಆಗಿ ಅದು ಬೇರೆ ಬೇರೆ ರೂಪವನ್ನು ಪಡೆದುಕೊಂಡಿದೆ. ಅದಾದ ಬಳಿಕ ಅಂತರ್ಯುದ್ಧ ಆರಂಭ ಆಗಿದ್ದು ಈ ಸಿರಿಯಾದಲ್ಲಿ. ಸಿರಿಯಾದಲ್ಲಿ ಅಂತರ್ಯುದ್ಧ ಆರಂಭ ಆಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, 1970ರ ಸಂದರ್ಭದಲ್ಲಿ ಈ ಹಫೇಜ್ ಅಸಾದ್ ಎನ್ನುವಂತಹ ವ್ಯಕ್ತಿ ಆ ದೇಶದ ಆಡಳಿತದ ಚುಕ್ಕಾಣಿಯನ್ನ ಹಿಡಿತಾನೆ. 2000ನೇ ಇಸುವಿಯವರೆಗೂ ಕೂಡ 30 ವರ್ಷಗಳ ಕಾಲ ಆತನೇ ಅಧಿಕಾರದಲ್ಲಿ ಇರ್ತಾನೆ. ಆತ ಹೇಳಿದ್ದೇ ಅಲ್ಲಿ ವೇದವಾಕ್ಯ ಎನ್ನುವಂಥ ಪರಿಸ್ಥಿತಿ ಇರುತ್ತೆ. ಯಾರು ಕೂಡ ಆತನ ವಿರುದ್ಧ ವಾಯ್ಸ್ ರೈಸ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಆತ ಸರ್ವಾಧಿಕಾರಿ ಆಡಳಿತವನ್ನು ನಡೆಸ್ತಾ ಇದ್ದ, ಇಡೀ ದೇಶವನ್ನ ತನ್ನ ಕಂಟ್ರೋಲ್ನಲ್ಲಿ ಇಟ್ಕೊಂಡಿದ್ದ, ಸೇನೆಯನ್ನ ಇಟ್ಕೊಂಡು ಅಲ್ಲಿ ಆಡಳಿತವನ್ನ ಆತ ನಡೆಸ್ತಾ ಇದ್ದ. ಜನರಿಗೆ ಹೇಳಿಕೊಳ್ಳುವಂಥ ವಿಶೇಷ ಸ್ವಾತಂತ್ರ್ಯ, ಹಕ್ಕು ಅಂಥದ್ದು ಯಾವುದು ಕೂಡ ಇರಲಿಲ್ಲ. ಅದಾದ ಬಳಿಕ 2000ನೇ ಇಸುವಿಯಲ್ಲಿ ಆತನ ಮಗ, ನೇತ್ರ ತಜ್ಞ ಆತ, ಅಂದ್ರೆ ಡಾಕ್ಟರ್ ಆತ, ಇಂಗ್ಲೆಂಡ್ನಲ್ಲಿ ಓದ್ಕೊಂಡು ಬಂದಿದ್ದ. ಆತನನ್ನ ತರಾತುರಿಯಲ್ಲಿ ಕರೆಸ್ಕೊಳ್ಳಲಾಗತ್ತೆ. ಒಂದಷ್ಟು ನಿಯಮವನ್ನ ಗಾಳಿಗೆ ತೂರಿ ಆತನಿಗೆ ಅಧ್ಯಕ್ಷ ಪಟ್ಟವನ್ನು ಕಟ್ಟಲಾಗುತ್ತೆ. ಆತನ ಹೆಸರು bashar AL asad ಅಂತ ಹೇಳಿ. ಅಪ್ಪನಿಂದ ಮಗನಿಗೆ ಅಧಿಕಾರ ಸಿಗತ್ತೆ. ಅದಾದ ಬಳಿಕ ಮಗ ಅಧಿಕಾರವನ್ನು ನಡೆಸೋದಿಕ್ಕೆ ಶುರು ಮಾಡ್ಕೊಳ್ತಾನೆ. ಅದಾದ ನಂತರವೂ ಕೂಡ ದೇಶದಲ್ಲಿ ಹೇಳಿಕೊಳ್ಳುವಂತಹ ಬದಲಾವಣೆ ಆಗಲಿಲ್ಲ. ಆರಂಭದಲ್ಲಿ ಜನ ಒಂದಷ್ಟು ನಿರೀಕ್ಷೆಯನ್ನು ಇಟ್ಕೊಂಡಿದ್ರು, ಈತ ಡಾಕ್ಟರ್ ಇಂಗ್ಲೆಂಡ್ನಿಂದ ಓದ್ಕೊಂಡು ಬಂದಿದ್ದಾನೆ, ಹೀಗಾಗಿ ಏನಾದರೂ ನಿರೀಕ್ಷೆ ಮಾಡಬಹುದು ಅಂತ. ಆದ್ರೆ ಅಂತಹ ಯಾವುದೇ ಬದಲಾವಣೆಯೂ ಕೂಡ ಆಗಲಿಲ್ಲ. ಅಪ್ಪ ಏನೇನು ಮಾಡ್ತಾ ಇದ್ದ, ಮಗ ಅದನ್ನು ಮುಂದುವರಿಸಿಕೊಂಡು ಹೋಗ್ತಾನೆ. ಮತ್ತೊಮ್ಮೆ ಸರ್ವಾಧಿಕಾರ, ಆತ ಹೇಳಿದ್ದೇ ನಡಿಬೇಕು ಎನ್ನುವಂಥ ಮನಸ್ಥಿತಿ, ಸೇನೆಯನ್ನ ಹಿಡ್ಕೊಂಡೆ ಆತ ಆಡಳಿತ ನಡೆಸ್ತಾ ಇದ್ದ. ಯಾರಾದ್ರೂ ವಾಯ್ಸ್ ರೈಸ್ ಮಾಡಿದ್ರು ಅಂತ ಆದ್ರೆ ಅವರನ್ನ ಗಲ್ಲಿಗೇರಿಸಲಾಗ್ತಿತ್ತು, ಅವರ ಪ್ರಾಣವನ್ನ ತೆಗೆಯಲಾಗ್ತಿತ್ತು. ಜನ ಅದನ್ನೂ ಕೂಡ ಸಹಿಸಿಕೊಂಡ್ರು. ಆತನ ಆಡಳಿತ ಹೇಗಿತ್ತು ಅದನ್ನ ಒಪ್ಕೊಳ್ಳುವಂತ ಪರಿಸ್ಥಿತಿ ಅವರಿಗೆ ಅನಿವಾರ್ಯ ಆಗಬಿಟ್ಟಿತ್ತು. ಹೀಗಿರುವಂಥ ಸಂದರ್ಭದಲ್ಲಿ 2011ರ ಸಂದರ್ಭದಲ್ಲಿ ಒಂದು ಅನಿರೀಕ್ಷಿತ ಆದಂಥ ಬೆಳವಣಿಗೆ ನಡೆಯುತ್ತೆ. ಹಾಗೆ ನಿಧಾನಕ್ಕೆ ಜನ ದಂಗೆ ಏಳೋದಿಕ್ಕೆ ಶುರು ಮಾಡ್ಕೊಳ್ತಿರ್ತಾರೆ ಅಥವಾ ಜನರ ಆ ಕೋಪ ಎಲ್ಲವೂ ಕೂಡ ಸ್ಫೋಟ ಆಗೋದಿಕ್ಕೆ ಶುರುವಾಗ್ತಿರುತ್ತೆ. ಈ ಸಂದರ್ಭದಲ್ಲೇ ಒಂದು ಗೋಡೆಯ ಮೇಲೆ ಬರಹವನ್ನ ಬರೆಯಲಾಗಿತ್ತು. ಶಾಲಾ ವಿದ್ಯಾರ್ಥಿಗಳು ಬರೆದಂತ ಬರಹ ಅದು. ಏನಂದ್ರೆ, ಈ ಅಸಾದ್ ಇದ್ದಾನಲ್ಲ, ಆತನ ಆಡಳಿತವನ್ನ ನಾವು ವಿರೋಧಿಸ್ತಾ ಇದ್ದೀವಿ, ಆತನಿಗೆ ಧಿಕ್ಕಾರ ಇರಲಿ ಎನ್ನುವ ರೀತಿಯಲ್ಲಿ ಆತನ ವಿರೋಧಿ ಬರಹವನ್ನ ಗೋಡೆ ಮೇಲೆ ಬರೆಯಲಾಗಿತ್ತು. ಅದಾದ ಬಳಿಕ ಈ ಬಶರ್ ಅಸಾದ್ ಅಧ್ಯಕ್ಷ ಯಾರು ಬರೆದಿದ್ದು ಅಂತ ಕಂಡು ಹಿಡಿತಾನೆ. ವಿದ್ಯಾರ್ಥಿಗಳು ಎನ್ನುವಂಥ ವಿಚಾರ ಗೊತ್ತಾಗತ್ತೆ. ವಿದ್ಯಾರ್ಥಿಗಳು ಎನ್ನುವಂಥ ವಿಚಾರ ಗೊತ್ತಾಗ್ತಾ ಇದ್ದ ಹಾಗೆ ಆತ ಆ ವಿದ್ಯಾರ್ಥಿಗಳನ್ನ ಬಂಧಿಸೋದಿಕ್ಕೆ ಸೂಚನೆ ಕೊಡ್ತಾನೆ. ಹೆಚ್ಚು ಕಡಿಮೆ 15 ಶಾಲಾ ವಿದ್ಯಾರ್ಥಿಗಳನ್ನ ಬಂಧಿಸಲಾಗುತ್ತೆ. ಈ 13, 14ರ ವಯಸ್ಸಿನ ಆಸುಪಾಸಿನ ವಿದ್ಯಾರ್ಥಿಗಳಿಗೆ. ಆ ವಿದ್ಯಾರ್ಥಿಗಳಿಗೆ ಚಿತ್ರ ಹಿಂಸೆ ಕೊಟ್ಟಂತ ಫೋಟೋಸ್ಗಳೆಲ್ಲವೂ ಕೂಡ ಆಗ ವೈರಲ್ ಆಗೋದಿಕ್ಕೆ ಶುರುವಾಗುತ್ತೆ. ಪೋಷಕರಿಗೆ ಆತಂಕ ಹೆಚ್ಚಾಗುತ್ತೆ. ಆರಂಭದಲ್ಲಿ ಆ ವಿದ್ಯಾರ್ಥಿಗಳ ಪರವಾಗಿ ಪ್ರತಿಭಟನೆ ಎಲ್ಲವೂ ಕೂಡ ಆರಂಭ ಆಗತ್ತೆ. ಸಣ್ಣದಾಗಿ ಶುರುವಾದಂತಹ ಪ್ರತಿಭಟನೆ ದಂಗೆಯ ರೂಪವನ್ನು ಪಡೆದುಕೊಳ್ಳುತ್ತೆ. ನಾಗರಿಕರು ಬೀದಿಗಿಳಿದು ಹೋರಾಟವನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆಗ ತನ್ನದೇ ದೇಶದ ಪ್ರಜೆಗಳನ್ನ ಆತ ಹೇಗೆ ಹತ್ತಿಕ್ತಾ ಹೋಗ್ತಾನೆ ಅಧ್ಯಕ್ಷ ಅಂದ್ರೆ, ಅವ್ರ ಮೇಲೆ ವಿಷಯುಕ್ತ ಅನಿಲದ ಪ್ರಯೋಗ ಆಗತ್ತೆ, ಸಿಕ್ಕ ಸಿಕ್ಕವರನ್ನ ಥಳಿಸಲಾಗತ್ತೆ, ಮನಸ್ಸಿಗೆ ಬಂದ ಹಾಗೆ ಅವರಿಗೆ ಚಿತ್ರ ಹಿಂಸೆಯನ್ನ ನೀಡಲಾಗತ್ತೆ, ಅವರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿ ಅಲ್ಲವರಿಗೆ ಚಿತ್ರ ಹಿಂಸೆಯನ್ನ ಕೊಟ್ಟು ಅವರೆಲ್ಲರನ್ನೂ ಕೂಡ ಗಲ್ಲಿಗೇರಿಸುವಂತ ಕೆಲಸವನ್ನ ಮಾಡಲಾಗತ್ತೆ. ಎಷ್ಟೋ ಜನರ ಕೈ ಕಾಲನ್ನ ಕಟ್ ಮಾಡಲಾಗತ್ತೆ. ಹೇಗೆ ಹೇಗೆ ಹಿಂಸೆಯನ್ನ ಕೊಡೋದಕ್ಕೆ ಸಾಧ್ಯವೋ ಆ ಎಲ್ಲ ರೀತಿಯಲ್ಲೂ ಕೂಡ ಆತ ಚಿತ್ರಹಿಂಸೆಯನ್ನ ಕೊಡ್ತಾ ಹೋಗ್ತಾನೆ. ಹೆಚ್ಚು ಕಡಿಮೆ 1 ಲಕ್ಷಕ್ಕೂ ಅಧಿಕ ಮಂದಿ ಆ ಸಂದರ್ಭದಲ್ಲಿ ಪ್ರಾಣವನ್ನ ಕಳ್ಕೊಳ್ತಾರೆ. ಆದರೆ ಆಗ ಆರಂಭ ಆದಂತ ಆ ಹೋರಾಟ ನಿಲ್ಲಿಲ್ಲ. ಹೋರಾಟ ತೀವ್ರ ಸ್ವರೂಪವನ್ನು ಪಡೆಯೋದಕ್ಕೆ ಶುರುವಾಗತ್ತೆ. ಹೋರಾಟಗಾರರನ್ನ ಬಂಡಾಯಗಾರರು ಅಥವಾ ಬಂಡುಕೋರರು ಎನ್ನುವ ರೀತಿಯಲ್ಲೂ ಕೂಡ ಕರೆಯಲಾಗುತ್ತೆ. ಆದರೆ ಹೋರಾಟ ಮಾತ್ರ ತೀವ್ರ ಸ್ವರೂಪವನ್ನು ಪಡಿತಾನೆ ಹೋಗುತ್ತೆ. ಹೆಚ್ಚು ಕಡಿಮೆ 14 ವರ್ಷದಿಂದ ನಿರಂತರ ಹೋರಾಟ ನಡೀತಿರುತ್ತೆ. ಈ ಸಂದರ್ಭದಲ್ಲಿ ಒಂದಷ್ಟು ದೇಶಗಳು ಅಧ್ಯಕ್ಷನಾಗಿರುವಂತಹ ಬಶರ್ ಅಸಾದ್ ಪರವಾಗಿ ನಿಂತ್ಕೊಂಡ್ರೆ, ಇನ್ನೊಂದಷ್ಟು ದೇಶಗಳು ಈ ಬಂಡುಕೋರರ ಪರವಾಗಿ ನಿಂತ್ಕೊಳ್ತವೆ. ಪ್ರಮುಖವಾಗಿ ಅಧ್ಯಕ್ಷನ ಪರವಾಗಿ ನಿಂತ್ಕೊಂಡ ದೇಶಗಳು ಅಂದ್ರೆ ಈ ರಷ್ಯಾ, Iran, Iraq, ಲೆಬನಾನ್ ಇಂತಹ ದೇಶಗಳು. ಇತ್ತ ಬಂಡುಕೋರರ ಪರ ಅಥವಾ ನಾಗರಿಕರ ಪರವಾಗಿ ನಿಂತ್ಕೊಂಡಂತ ದೇಶಗಳಂದ್ರೆ ಈ ಅಮೆರಿಕ, ಇಸ್ರೇಲ್, ಟರ್ಕಿ ಇಂತಹ ದೇಶಗಳು ಅವ್ರ ಪರವಾಗಿ ನಿಂತ್ಕೊಳ್ತವೆ. ಒಟ್ಟಾರೆಯಾಗಿ ಒಳಗಡೆ ಅಂತರ್ಯುದ್ಧ ಎಲ್ಲವೂ ಕೂಡ ನಡೀತಿರುತ್ತೆ. ಹೆಚ್ಚು ಕಡಿಮೆ ಒಂದು ವಾರದಿಂದ ಆ ಅಂತರ್ಯುದ್ಧ ಇನ್ನೊಂದು ಸ್ವರೂಪವನ್ನು ಪಡೆದುಕೊಳ್ಳುತ್ತೆ ಅಥವಾ ತೀವ್ರ ರೂಪವನ್ನು ತಾಳಿಬಿಡುತ್ತೆ. ಕೊನೆಯದಾಗಿ ಒಂದೊಂದೇ ನಗರವನ್ನ ಬಂಡುಕೋರರು ವಶಕ್ಕೆ ತೆಗೆದುಕೊಳ್ತಾ ಬರ್ತಾ ಹೋಗ್ತಾರೆ. ಮತ್ತೆ ಈತ ಸೇನೆಯನ್ನ ಚೂ ಬಿಡ್ತಾನೆ. ಜನರ ಮೇಲೆ ಹಿಂಸೆ, ಜನರನ್ನ ಮನಸ್ಸಿಗೆ ಬಂದಾಗ ಬಳಸ್ಕೊಳ್ಳೋದು ಅಂಥದ್ದೆಲ್ಲವೂ ಕೂಡ ಆರಂಭ ಆಗುತ್ತೆ. ಆದ್ರೆ ಬಂಡುಕೋರರು ಈ ಬಾರಿ ಸರಿಯಾದ ರೀತಿಯಲ್ಲೇ ಸಿದ್ಧತೆಯನ್ನ ಮಾಡಿಕೊಂಡು ಬಿಟ್ಟಿದ್ರು ಅಥವಾ ಸರಿಯಾದ ರೀತಿಯಲ್ಲೇ ಹೋರಾಟಕ್ಕೆ ಅಣಿಯಾಗಿ ಬಿಟ್ಟಿದ್ರು. ಹೀಗಾಗಿ Syria ಗೆ ಸೇರಿದಂತ ಒಂದೊಂದೇ ಪ್ರಮುಖ ನಗರಗಳನ್ನ ತಮ್ಮ ವಶಕ್ಕೆ ತೆಗೆದುಕೊಳ್ತಾ ಬರ್ತಾರೆ. ಅಂತಿಮವಾಗಿ ನಿನ್ನೆ ಅಂದರೆ ಭಾನುವಾರ Syria ದ ರಾಜಧಾನಿ ಅಥವಾ ಪ್ರಮುಖ ನಗರ ಆಗಿರುವಂತಹ ಡಮಾಸ್ಕಸ್ಗೆ ಎಂಟ್ರಿ ಕೊಡ್ತಾರೆ. ಡಮಾಸ್ಕಸ್ ಅನ್ನು ಕೂಡ ತಮ್ಮ ವಶಕ್ಕೆ ತೆಗೆದುಕೊಳ್ತಾರೆ. ನಾಗರಿಕರ ದಂಗೆ ಯಶಸ್ಸು ಕಂಡಿದೆ ಅಥವಾ ನಾಗರಿಕರಿಗೆ ಸ್ವಾತಂತ್ರ್ಯ ಸಿಕ್ಕಿದೆ ಅಂತ ಹೇಳಿ ಘೋಷಣೆಯನ್ನ ಮಾಡಲಾಗುತ್ತೆ. ಇಷ್ಟಾಗ್ತಾ ಇದ್ದ ಹಾಗೆ ಅಧ್ಯಕ್ಷ ಎದ್ನೋ ಬಿದ್ನೋ ಅಂತ ಅಲ್ಲಿಂದ ಓಡ್ ಹೋಗ್ತಾನೆ ಆತ. ಆತ ಫ್ಲೈಟ್ ಮೂಲಕ ಎಸ್ಕೇಪ್ ಆಗ್ತಾನೆ. ಆರಂಭದಲ್ಲಿ ಆ ಫ್ಲೈಟ್ ಅನ್ನ ಹೊಡೆದುರುಳಿಸಲಾಗಿದೆ, ಅಧ್ಯಕ್ಷನು ಕೂಡ ಸತ್ತು ಹೋಗಿಬಿಟ್ಟಿದ್ದಾನೆ. ಈ ರೀತಿಯಲ್ಲಿ ಒಂದಷ್ಟು ಸುದ್ದಿಗಳೆಲ್ಲವೂ ಕೂಡ ಸ್ಪ್ರೆಡ್ ಆಗಿತ್ತು. ಆದರೆ ಈಗ ಗೊತ್ತಾಗ್ತಿರುವಂಥ ಸಂಗತಿ ಅಂದ್ರೆ ಆತನಿಗೆ ರಷ್ಯಾ ಆಶ್ರಯವನ್ನ ಕೊಟ್ಟಿದೆ. ರಷ್ಯಾದಲ್ಲಿ ಆತ ಸದ್ಯ ನೆಲೆ ನಿಂತಿದ್ದಾನೆ ಎನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸರಿಯಾದ ರೀತಿಯಲ್ಲಿ ಖಚಿತತೆ ಸಿಕ್ಕಿಲ್ಲ. ಅದರ ಬಹುತೇಕ ಮಾಹಿತಿಯ ಪ್ರಕಾರ ಆತ ರಷ್ಯಾದಲ್ಲಿ ಇದ್ದಾನೆ ಅಂತೇಳಿ ಈಗಾಗಲೇ ಅಮೆರಿಕ ಅಧ್ಯಕ್ಷ ಆಗಿರುವ ಡೊನಾಲ್ಡ್ ಟ್ರಂಪ್ ಈಗಾಗಲೇ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಹೌದು, ರಷ್ಯಾ ಆತನಿಗೆ ಆಶ್ರಯವನ್ನ ಕೊಟ್ಟಿದೆ ಎನ್ನುವ ರೀತಿಯಲ್ಲಿ. ಒಟ್ಟಾರೆಯಾಗಿ Syria ದಲ್ಲಿ ನಾಗರಿಕರು ಮಾಡಿದಂತಹ ದಂಧೆ ಇದೀಗ ಒಂದು ರೂಪವನ್ನು ಪಡೆದುಕೊಂಡ ಹಾಗೆ ಕಾಣಿಸ್ತಾ ಇದೆ. ಹಾಗಂದ ಮಾತ್ರಕ್ಕೆ Syria ದಲ್ಲಿ ಎಲ್ಲವೂ ಸರಿಯಾಗಿ ಹೋಯ್ತು, ಮತ್ತೆ ಒಳ್ಳೆ ಸರ್ಕಾರ ಅಲ್ಲಿ ಅಧಿಕಾರಕ್ಕೆ ಬರುತ್ತೆ ಗೊತ್ತಿಲ್ಲ. ಮುಂದೆ ಏನು ಬೇಕಾದ್ರೂ ಆಗ್ಬಹುದು. ಮತ್ತೊಮ್ಮೆ ಮೂಲಭೂತವಾದಿಗಳು ದೇಶವನ್ನು ಹಿಡಿತಕ್ಕೆ ತೆಗೆದುಕೊಳ್ಬಹುದು, ಮತ್ತೊಂದಷ್ಟು ಸಮಸ್ಯೆಗಳು ನೆಲೆ ನಿಲ್ಬಹುದು, ಏನು ಬೇಕಾದ್ರೂ ಆಗ್ಬಹುದು. ಆದರೆ ಸದ್ಯಕ್ಕಂತೂ ಸರ್ವಾಧಿಕಾರಿಯ ಆ ಸುದೀರ್ಘ ಆಡಳಿತ ಇತ್ತಲ್ಲ, ಅಥವಾ ತಾನು ಮಾಡಿದ್ದೇ ವೇದವಾಕ್ಯ ಎನ್ನುವ ರೀತಿಯಲ್ಲಿ ಆತ ನಡ್ಕೊಳ್ತಾ ಇದ್ನಲ್ಲ, ಅದೆಲ್ಲದಕ್ಕೂ ಕೂಡ ಒಂದು ಹಂತಕ್ಕೆ ಕೊನೆ ಮೊಳೆಯನ್ನ ಹೊಡೆಯುವಲ್ಲಿ ಹೋರಾಟಗಾರರು ಯಶಸ್ವಿ ಆಗಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. 54 ವರ್ಷಗಳ ಕಾಲ ಒಂದು ಇಡೀ ದೇಶ ಒಂದು ಕುಟುಂಬದ ಕಂಟ್ರೋಲ್ನಲ್ಲಿ ಇರುತ್ತೆ ಅಂದ್ರೆ ಅದು ಸಾಮಾನ್ಯವಾದಂಥ ವಿಚಾರ ಅಲ್ಲವೇ ಅಲ್ಲ. ನಾಗರಿಕರಿಗೆ ಯಾವುದೇ ಹಕ್ಕನ್ನು ಕೊಡದೆ, ಸ್ವಾತಂತ್ರ್ಯವನ್ನ ಕೊಡದೆ ಕಂಪ್ಲೀಟ್ ಕಂಟ್ರೋಲ್ಗೆ ತೆಗೆದುಕೊಂಡು ಆಡಳಿತ ಮಾಡ್ತೀವಿ ಅಂದಾಗ ಜನ ದಂಗೆ ಎದ್ದೇ ಏಳ್ತಾರೆ. ಅಲ್ಲೂ ಕೂಡ ಅಂಥದ್ದಾಗಬಿಡ್ತು, ಜನ ಕೊನೆಗೂ ದಂಗೆ ಎಳೆದ್ರು. ಹಾಗೆ ಜನ ದಂಗೆ ಏಳೋದಕ್ಕೆ ಶಾಲಾ ವಿದ್ಯಾರ್ಥಿಗಳು ಕಾರಣರಾದ್ರು ಅನ್ನೋದು ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರ. ಬಂಧುಗಳೇ, ಏನಷ್ಟೇ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.